ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ.ಎಚ್. ನಾರಾಯಣಸ್ವಾಮಿ, Veekshaka Kannada News ಇಂದ. ಪ್ರಿಯ ವೀಕ್ಷಕರೇ, ಭಕ್ತಾದಿಗಳು ಬಹಳ ಬಹಳ ದೂರದಿಂದ ದೇವರ ದರ್ಶನಕ್ಕೆ ಅಂತೇಳಿ ಮಹದಾಸೆಯಿಂದ ಬರ್ತಾರೆ. ಬಂದಂತರಿಗೆ ದೇವಸ್ಥಾನಗಳಲ್ಲಿ ಒಂದು ನಿರಾಸೆ ಕಾದಿರುತ್ತೆ. ಅದು ಏನಪ್ಪ ಅಂದರೆ, ದೇವಸ್ಥಾನದ ಒಳಗಡೆ ದೇವರ ದರ್ಶನ ಮಾಡಲಿಕ್ಕೆ ಒಂದು ನಿರ್ಬಂಧ ಹೇರಿದ್ದಾರೆ. ಅದು ಏನು? ಮೈ ಮೇಲಿರತಕ್ಕಂಥ ಶರ್ಟನ್ನು ಬಿಚ್ಚಬೇಕು, ಬರೀ ಮೈಯಲ್ಲಿ ಇರಬೇಕು. ಹಾಗೆ ಅವರೇನಾದ್ರು ಪ್ಯಾಂಟ್ ಹಾಕಿಂದರೆ ಪ್ಯಾಂಟ್ ಬಿಚ್ಚಿಬಿಟ್ಟು ಪಂಚೆ ಉಟ್ಕೊಂಡು ಹೋಗಬೇಕು ಅಂತೇಳಿ ಕೆಲವರಿಗೆ ಗೊತ್ತಿಲ್ಲದೆ ಬಂದಿರ್ತಾರೆ. ಅಂಥವರು ಅಲ್ಲಿ ಪಂಚೆಯನ್ನು ಖರೀದಿ ಮಾಡಲೇಬೇಕು. 200-300 ಕೊಟ್ಟು ಖರೀದಿ ಮಾಡಬೇಕು. ಕೆಲವರಿಗೆ ಪಂಚೆ ಅವಶ್ಯಕತೆ ಇರೋದಿಲ್ಲ, ಆದರೆ ಅವರು ಕಡ್ಡಾಯ ಖರೀದಿ ಮಾಡಲೇಬೇಕು, ಇಲ್ಲ ದೇವರ ದರ್ಶನ ಸಿಗಲ್ಲ ಅವರಿಗೆ. ಈ ಪದ್ಧತಿ ಯಾಕೆ ಅಳವಡಿಸ್ಕೊಂಡಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಭಾರತ ಸಂಸ್ಕೃತಿ ಅಂತಾರೆ. ಭಾರತ ಸಂಸ್ಕೃತಿ ಅಂದರೆ ಏನು ಬಟ್ಟೆ, ಯಾವ ಥರ ಬಟ್ಟೆ ಹಾಕ್ಬೇಕು ಅಂತೇಳಿ. ಅವಾಗೆಲ್ಲ ರಾಜ ಮಹಾರಾಜರೆಲ್ಲ ಅವರು ಉಡುಪಿನಲ್ಲಿ ದೇವ್ರ ದರ್ಶನ ಮಾಡ್ತಾ ಇರಲಿಲ್ವ? ಅವರು ಬರೀ ಮೈಯೆಲ್ಲ ಹೋಗ್ತಾಯಿದ್ರ? ಅವ್ರ ಹಿಂದಿರ್ತಕ್ಕಂಥ ಮಂತ್ರಿಗಳಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಎಲ್ಲರೂ ಯಾಕೆ ಈ ಪದ್ಧತಿಯನ್ನು ಅಳವಡಿಸಿದ್ದಾರೆ? ಇದನ್ನು ಅಳವಡಿಸಲಿಕ್ಕೆ ಅನುಮತಿ ಕೊಟ್ಟವ್ರು ಯಾರು? ಸರ್ಕಾರ ಯಾಕೆ ಇಂಥ ಪದ್ಧತಿಯ ಬಗ್ಗೆ ಗಮನ ಹರಿಸ್ಬಿಟ್ಟು ಈ ಪದ್ಧತಿಯನ್ನು ರದ್ದು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ? ನಾವು ಹಿಂದೆ ಒಂದು ಸತಿ ಅಲ್ಲೇ ಮಾಡಿದ್ದೀವಿ. ಚರ್ಮ ವ್ಯಾಧಿ ಇರ್ತಕ್ಕಂಥರ ಪರಿಸ್ಥಿತಿ ಏನಾಗಬೇಕು ಆ ಜನದಲ್ಲಿ? ಅವಂತವನ್ನ ನೋಡಿಬಿಟ್ಟು ಜನಗಳು ಎಷ್ಟು ಅಸಹ್ಯ ಪಡ್ಕೊಂತಾರೆ. ಅವರೇನು ತೊಡಬಾರ್ದಂಥ ಉಡುಪನ್ನು ತೊಡ್ಕೊಂಬಂದಿರೋದಿಲ್ಲ. ಮಾಮೂಲಿ ಪ್ಯಾಂಟು ಶರ್ಟು ಹಾಕೊಂಡೋದ್ರೆ ದೇವರು ದರ್ಶನ ಕೊಡೋದಿಲ್ವಾ? ದೇವರು ದರ್ಶನ ಕೊಡಲಿಲ್ಲ ಅಂದ ಪಕ್ಷದಲ್ಲಿ ಇದು ದೇವರೇ ನಮಗೆ ಈ ಡ್ರೆಸ್ಸಲ್ಲಿ ನೋಡೋಕ್ಕೆ ಇಷ್ಟಪಡ್ತಾ ಇಲ್ಲ ಅಂತ ಆಗುತ್ತೆ. ದೇವರೇನು ಹೇಳಿಲ್ಲ, ಆದರೆ ಇವರು ಮಾಡ್ಕೊಂಡಿರ್ತಕ್ಕಂಥ ದೇವಸ್ಥಾನದ ಆಡಳಿತ ಮಂಡಳಿಯವರು.
ಯಾಕೆ ಈ ಪದ್ಧತಿ? ಹೆಣ್ಮಕ್ಕಳಿಗೆ ಪ್ಯಾಂಟ್ ಹಾಕೊಂಬರಂಗಿಲ್ಲ ಅಂತ ಹೇಳ್ತಾರೆ, ಹೋಗಲಿ. ಕೆಲವರು ಪ್ಯಾಂಟನ್ನೇ ಇಷ್ಟಪಡೋಂಥವ್ರು ಬಂದಾಗ ಅವರು ಎಲ್ಲಿ ಸೀರೆ ತರಬೇಕು ಕೇಳಿ. ಈ ಪದ್ಧತಿ ಯಾಕೆ ಅಂತೇಳಿ ನೋಡಿ. ಗೋಕರ್ಣ ಗೋಕರ್ಣ ಅಂದರೆ ಭಾಳ ಜನ ಅಲ್ಲಿ ಬೀಚ್ ನೋಡಲಿಕ್ಕೆ, ಸೂರ್ಯ ಮುಳುಗೋದನ್ನು ನೋಡಲಿಕ್ಕೆ, ಸನ್ಸೆಟ್ ಅದನ್ನು ನೋಡೋಕ್ಕೆ ಭಾಳ ಜನ ಬರ್ತಾರೆ. ಅದನ್ನು ನೋಡ್ಕೊಂಡ್ಮೇಲೆ ಅವರು ದೇವಸ್ಥಾನದ ದರ್ಶನಕ್ಕೆ ಬರಲೇಬೇಕು. ಪಕ್ಕದಲ್ಲಿ ಗಣಪತಿ ದೇವಸ್ಥಾನವೂ ಸಹ ಇದೆ. ಅಲ್ಲಿ ಮುಂಚೆ ಈ ಪದ್ಧತಿ ಇತ್ತೇನು, ಈಗ ಆ ಪದ್ಧತಿ ಇಲ್ಲ. ಮುಂಚೆ ಅವರು ಸಹ ಬಟ್ಟೆ ಬಿಚ್ಚಿಸಿ ಒಳಗಡೆ ಬರಬೇಕು ಅಂತ ಕಡ್ಡಾಯ ಮಾಡಿದರು. ಈ ಮಹಾಬಲೇಶ್ವರ ದೇವಸ್ಥಾನದಲ್ಲಿ ಇದು ಕಡ್ಡಾಯ ಆಗೋಗ್ಬಿಟ್ಟಿದೆ. ಯಾಕೆ ಈ ದೇವಸ್ಥಾನಗಳಲ್ಲಿ ಈ ರೀತಿ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದಾರೆ? ದಕ್ಷಿಣ ಕನ್ನಡ ಆಗಿರ್ಬೋದು, ಉತ್ತರ ಕನ್ನಡ ಆಗಿರ್ಬೋದು, ಕೆಲವೊಂದು ದೇವಸ್ಥಾನಗಳಲ್ಲಿ ಈ ಪದ್ಧತಿ ಈಗಲೂ ಜಾರಿಯಲ್ಲಿದೆ. ಇದರಿಂದ ಭಕ್ತಾದಿಗಳಿಗೆ ಎಂಥ ಜಿಗುಪ್ಸೆ ಆಗುತ್ತೆ ಅಲ್ಲಿ ಹೋದ್ಮೇಲೆ. ಕೆಲವರಿಗೆ ಅಲ್ಲಿ ನಾವು ಕಂಡಂಗೆ ಕೆಲವರಿಗೆ ಪಂಚ ಸುತ್ತಕೊಳ್ಳೋಕ್ಕೆ ಬರೋದಿಲ್ಲ, ಅಂಥವರು ಸಹ ಬರ್ತಾರೆ ಅಲ್ಲಿ. ಯಾಕೆ ಇವರಿಗೆ ದೇವರ ದರ್ಶನ ಮಾಡ್ತಕ್ಕಂಥ ಅವಕಾಶ ಇರೋದಿಲ್ವ? ಪ್ಯಾಂಟು ಶರ್ಟಲ್ಲಿ ಬಂದರೆ ಅದು ಪ್ಯಾಂಟು ಶರ್ಟ್ ಏನು ಅಸಹ್ಯಕರವಾಗಿ ಕಾಣುತ್ತಾ? ಇಲ್ವಲ್ಲ. ಇಂತಹ ಪದ್ಧತಿಯನ್ನು ಭಕ್ತಾದಿಗಳು ಸಹ ವಿರೋಧ ಮಾಡಬೇಕು, ಸರ್ಕಾರ ಇದಕ್ಕೆ ಸರಿಯಾದ ಕ್ರಮ ತಗೊಳ್ಬೇಕು. ಅಲ್ಲಿ ದೇವಸ್ಥಾನ ಹತ್ರ ನೋಡಬೇಕು, ಭಕ್ತಾದಿಗಳಿಗೆ ಗೊತ್ತಿರೋಲ್ಲ, ಸಡನ್ನಾಗಿ ದೇವಸ್ಥಾನಕ್ಕೆ ಹೋದರೆ ಆಚೆ ಕಳಿಸ್ತಾರೆ ಅವ್ರನ್ನ, ಶರ್ಟು ಪ್ಯಾಂಟ್ ಹಾಕೊಂಡ್ರೆ ಬಿಡೋದಿಲ್ಲ ಅಂಥೇಳಿ, ಪಂಚೆ ಸುತ್ಕೊಂಬನ್ನಿ ಅಂಥೇಳಿ. ಅಲ್ಲಿ ಪಂಚೆ ಖರೀದಿ ಮಾಡಬೇಕು. ಇದು ಪದ್ಧತಿ ಅಲ್ಲಿ ಅಳವಡಿಸ್ಕೊಂಡಿರೋದು ದೇವಸ್ಥಾನಗಳಲ್ಲಿ. ಇಲ್ಲ ಅಲ್ಲಿ ಪಂಚೆ ಮಾಡ್ತಕ್ಕಂಥ ವ್ಯಾಪಾರಸ್ಥರಿಗೆ ವ್ಯಾಪಾರ ಆಗಬೇಕು, ಪಂಚೆ ವ್ಯಾಪಾರಗಳು. ಕೆಲವರಿಗೆ ಪಂಚೆ ಅವಶ್ಯಕತೆ ಇರೋಲ್ಲ, ಪಂಚೆ ಒಳಗೆ ಬರೋದೇ ಇಲ್ಲ, ಅವ್ರು ತಗೊಂಡೋಗಿ ಮನೇಲಿ ಎಲ್ಲೊಂದು ಮೂಲೆಗೆ ಹಾಕ್ಬೇಕಾದ್ರೆ.
ಈ ಬಟ್ಟೆ ಬಿಚ್ಚಿಸೋ ಪದ್ಧತಿ ಯಾವಾಗ ನಿರ್ನಾಮ ಆಗುತ್ತೋ ಕಾದು ನೋಡಬೇಕಾಗಿದೆ. ಇದು ಮಿತಿ ಮೀರಿಬಿಟ್ಟಿದೆ ದೇವಸ್ಥಾನಗಳಲ್ಲಿ. ಕೆಲವು ದೇವಸ್ಥಾನದಲ್ಲಿ ಇಲ್ಲ, ಖಂಡಿತ ಇಲ್ಲ. ನಾವು ಈ ಹಿಂದೆ ಹೇಳಿದ್ದೀವಿ, ಲಕ್ಷಾಂತರ ಜನ ದರ್ಶನ ಮಾಡತಕ್ಕಂಥ ತಿರುಪತಿಯಲ್ಲಿಲ್ಲ. ವರ್ಲ್ಡಲ್ಲೇ A1 ದೇವಸ್ಥಾನ ಅದು, ಅಲ್ಲಿ ಕೂಡ ಈ ಪದ್ಧತಿ ಇಲ್ಲ. ಸೌದತ್ತಿ ಎಲ್ಲಮ್ಮನ ದೇವಸ್ಥಾನದಲ್ಲಿ ಈ ಪದ್ಧತಿ ಇಲ್ಲ. ಈ ಕೆಲವೊಂದು ದೇವಸ್ಥಾನಗಳಲ್ಲಿ ಈ ಪದ್ಧತಿಯನ್ನು ಯಾಕೆ ಅಳವಡಿಸಿದ್ದಾರೆ ಅಂತ. ಅಲ್ಲಿ ಪ್ಯಾಂಟು ಶರ್ಟ್ ಕಾಣ್ದಂಗೆನೇ ಅಲ್ಲಿನೇ ಆರ್ಡರ್ ಮಾಡ್ತಾರೆ ಅವರು, ದೇವಸ್ಥಾನ ಸಿಬ್ಬಂದಿ, ಪಂಚೆ ಹಾಕ್ಕೊಂಡು ಬನ್ನಿ, ಪಂಚೆ ಹಾಕ್ಕೊಂಡು ಬನ್ನಿ ಅಂತ. ಇದು ನಾವು ಕಂಡಂಥ ಗೋಕರ್ಣದಲ್ಲಿ ಮಹಾಬಲೇಶ್ವರ ದೇವಸ್ಥಾನದಲ್ಲಿ ಭಾಳ ಜನ ಭಾಳ ಬೇಜಾರಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗಿತ್ತು. ಅದರಿಂದ ಸರ್ಕಾರ ದೇವಸ್ಥಾನಕ್ಕೆ ಬರತಕ್ಕಂಥ ಭಕ್ತರಿಗೆ ನಿರಾಸೆ ಆಗದಿರೋ ತರಹ ಕ್ರಮ ಕೈಗೊಳ್ಳಬೇಕಾಗಿದೆ. ಚಿಕ್ಕ ಮಕ್ಕಳಿಗೂ ಸಹ ಪ್ಯಾಂಟ್ ಶರ್ಟ್ ಬಿಡಲ್ಲ ಅಂದರೆ ಅವರು ಸಹ ಪಂಚೆ ಸುತ್ಕೊಂಡು ಹೋಗಬೇಕು. ಇದು ಎಂಥ ಪದ್ಧತಿ ಅಂತ ಇದು ದೇವರು ಹೇಳಬೇಕು. ದೇವರು ಅವರಿಗೆ ಅಡಚಣೆ ಮಾಡಬೇಕು. ಪ್ಯಾಂಟ್ ಶರ್ಟಲ್ಲಿ ಬರೋರಿಗೆ ಏನಾದರೂ ತೊಂದರೆ ಕೊಡಬೇಕು. ದೇವರೇನು ಖಂಡಿತ ಹೇಳಿಲ್ಲ. ಹಿಂದೆ ಒಬ್ಬ ಭಕ್ತ ಮುಖ ತೊಳಿತಾರಲ್ಲ, ಸ್ನಾನ ಮಾಡ್ತಾರಲ್ಲ, ಅಂಥ ಭಕ್ತನಿಗೆ ದೇವರು ಒಲ್ದಿರೋದು ಇತಿಹಾಸ ಇದೆ. ಹೃದಯಪೂರ್ವಕವಾಗಿ ಭಕ್ತಿ ಬೇಕು ದೇವ್ರು ಕೇಳೋದು, ಬೂಟಾಟಿಕೆ ಭಕ್ತಿ ಅಲ್ಲ. ಭಕ್ತಾದಿಗಳು ಪ್ಯಾಂಟು ಶರ್ಟು ತೆಗೆದುಬಿಟ್ಟು ಬರೇ ಮೈಯಲ್ಲಿ ಪಂಚೆ ಹೋಗ್ಬಿಟ್ಟು ದೇವರವ್ರ ಕಣ್ಣಿಗೆ ಕಂಡುಬಿಡ್ತಾನ? ಸಾಧ್ಯ ಇಲ್ಲ. ಇದು ದೇವಸ್ಥಾನದ ಸಿಬ್ಬಂದಿ ಮಾಡ್ಕೊಂಡಿರತಕ್ಕಂಥ ಒಂದು ಕಟ್ಟಳೆ, ಇವ್ರದೇ ರೂಲ್ಸು. ಅದರಿಂದ ಭಾಳ ದೂರ ದೂರದಿಂದ ಹೋಗ್ತಕ್ಕಂಥವ್ರು ಇರ್ತಾರೆ ಅಲ್ಲಿ ದೇವಸ್ಥಾನದ ದರ್ಶನಕ್ಕೆ, ಬಹಳ ದೂರ ದೂರದಿಂದ.
ಅಂಥವರಿಗೆ ನಿರಾಸೆ ಆಗಬಾರ್ದು. ಆ ರೀತಿ ಸರ್ಕಾರ ಒಂದು ಕ್ರಮ ತಗೊಳ್ಬೇಕು. ಹಾಗೆ ಭಕ್ತಾದಿಗಳು ಸಹ ಇದರ ಬಗ್ಗೆ ವಿರೋಧ ಮಾಡಬೇಕು. ಯಾಕಂದರೆ ಕೆಲವರಿಗೆ ಮೈಯೆಲ್ಲ ಚರ್ಮ ವ್ಯಾಧಿ ಇದ್ದರೆ ಅವರು ಏನು ಗತಿ ಆಗಬೇಕು? ಬರೀ ಮೈಯಲ್ಲಿ ಹೋಗಬೇಕಲ್ಲ. ಇದು ಎಷ್ಟು ಆತನಿಗೆ ಮನಸ್ಸಿಗೆ ನೋವಾಗುತ್ತೆ. ಆ ನೋವಾದರೂ ಪರವಾಗಿಲ್ಲ, ದೇವಸ್ಥಾನ ಸಿಬ್ಬಂದಿ ಮಾಡತಕ್ಕಂಥ ರೂಲ್ಸನ್ನೇ ಪಾಲಿಸಬೇಕು. ಅದರಿಂದ ಸರ್ಕಾರ ಹಾಗೂ ಭಕ್ತಾದಿಗಳು ಇದರ ಬಗ್ಗೆ ಗಮನ ಹರಿಸ್ಬಿಟ್ಟು ಇನ್ನು ಮುಂದೆ ಆದರೂ ಕೂಡ ಮೈ ಮೇಲೆ ಶರ್ಟ್ ಹಾಕ್ಕೊಂಡು ದೇವ್ರ ದರ್ಶನ ಮಾಡ್ತಕ್ಕಂಥ ಅವಕಾಶ ಸಿಗೋ ಥರ ಧ್ವನಿ ಎತ್ತಬೇಕಾಗಿದೆ. ಸರ್ಕಾರವೂ ಸಹ ಭಕ್ತಾದಿಗಳಿಗೆ ಈ ಒಂದು ಪದ್ಧತಿಯನ್ನು ನಿಷೇಧ ಮಾಡೋರ ಜೊತೆಯಲ್ಲಿ ದೇವ್ರ ದರ್ಶನ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಾಗಿದೆ. ಈ ಬಟ್ಟೆ ಬಿಚ್ಚಿ ಹೋಗತಕ್ಕಂಥ ಪದ್ಧತಿಯನ್ನು ಆದಷ್ಟು ಬೇಗ ನಿಷೇಧ ಮಾಡಬೇಕಾಗಿದೆ. ಈ ನಿಷೇಧ ಎಷ್ಟು ಬೇಗ ಸರ್ಕಾರ ಕೈಗೊಳ್ಳುತ್ತೆ ಅನ್ನೋದನ್ನು ಭಕ್ತಾದಿಗಳು ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ತಿಳಿಸಬೇಕಾಗಿದೆ. ನಮಸ್ಕಾರ.